ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಚಾಮರಾಜನಗರ ತಾಲೂಕಿನ ವೆಂಕಟಯ್ಯನ ಛತ್ರದ ಬೋಜೇಶ್ ಬಿನ್ ವೆಂಕಟೇಶ್ ಎಂಬ ಮನೆಯ ಮೇಲೆ ಅಬಕಾರಿ ಇಲಾಖೆ ಅಧಿಕಾರಿಗಳ ದಾಳಿ. ಜಿಲ್ಲಾ ಚುನಾವಣಾ ಅಧಿಕಾರಿಗಳಿಗೆ ನೀಡಿದ ದೂರಿನಲ್ಲಿ ಈ ಮನೆಯಲ್ಲಿ ಚುನಾವಣಾ ಪ್ರಯುಕ್ತ ಮದ್ಯ ವಿತರಣೆಯಾಗುತ್ತಿದೆ ಎಂದಿದ್ದರು. ಅಬಕಾರಿ ಇಲಾಖೆಯ ಜಿಲ್ಲಾ ಅಧಿಕಾರಿಗಳು ಮುರಳಿ ನೇತೃತ್ವದಲ್ಲಿ ದಾಳಿ ನಡೆಸಿ ಎರಡು ಮನೆ ಹಾಗೂ ಅಂಗಡಿ ಮೇಲೆ ದಾಳಿ ನಡೆಸಿದ ಸಂದರ್ಭದಲ್ಲಿ ಯಾವುದೇ ರೀತಿಯ ಮದ್ಯಪಾನ ಸಿಗಲಿಲ್ಲ. ಮನೆಯಲ್ಲಿ ಸರ್ಚ್ ಮಾಡುವಾಗ ಸುಮಾರು 6 ಲಕ್ಷ ರೂಪಾಯಿಗಳು ಸಿಕ್ಕಿದ್ದವು. ಆದರೆ ಈ ಹಣವನ್ನ ಎಲ್ಲಿಂದ ಬಂದಿದೆ ಎಂದು ಫ್ಲೈಯಿಂಗ್ ಅಧಿಕಾರಿ ಸಮ್ಮುಖದಲ್ಲಿ ಲೆಕ್ಕಪತ್ರ ಪರಿಶೀಲಿಸಿದರು. ಈ ಹಣವನ್ನ ಬಾಳೆಕಾಯಿ ವ್ಯಾಪಾರದಿಂದ ಗಳಿಸಿರುವ ಬಿಲ್ಗಳನ್ನ ನಿಖರವಾಗಿದೆ ಎಂದು ಪರಿಶೀಲಿಸಿದ ನಂತರ ಹಣ ವಾಪಸ್ ನೀಡಿ ಜಾಗ ಖಾಲಿ ಮಾಡಿದ ಅಬಕಾರಿ ಹಾಗೂ ಫ್ಲೈಯಿಂಗ್ ಅಧಿಕಾರಿಗಳು. ಇದು ಚಾಮರಾಜನಗರದಿಂದ ಜಹೀರ್ ಅಹಮದ್ ರವರ ವರದಿ.
ಅಮೌಂಟ್ ಅದೇ, ಅಮೌಂಟ್ ಇದೆ, ಬಟ್ ಅಕೌಂಟೇಬಲ್ ಎಲ್ಲ.
ಹೌದು.
ಹಾಂ,
ಎಷ್ಟು ಸರ್?
ಇದೇ ನೋಡ್ಬೇಕು, ಈಗ ಮಾಡ್ತಾ ಇದ್ದೀವಿ, ಮರ್ಜರ್ ಮಾಡ್ತಾ ಇದ್ದೀವಿ. After the merger.
ಇದೆ ಸರ್. ತರಲ ಸರ್, ತರ್ಸ ಸರ್, ಈಗ ತರಲ.
ನನ್ನ ಹೆಸರಲ್ಲಿ ಇದೆ ಸರ್, ಬೋಜೇಶ್ ನನ್ನ ಹೆಸರಲ್ಲಿ. ಅವ್ರ ಹೆಸರು ಇಬ್ಬರು ಹೆಸರು ಮಾಡ್ಸಿದ್ದೀವಿ ಅನ್ಸುತ್ತೆ, ನೋಡ್ಬಿಟ್ಟು. 9 ಗಂಟೆ ಅಷ್ಟೊತ್ತಲ್ಲಿ ನಾವು ಅಬಕಾರಿ ಡಿಪಾರ್ಟ್ಮೆಂಟಿಂದ ನಿಮ್ಮ ಮನೆಯಲ್ಲೇ ಜಪ್ತಿ ಮಾಡೋಕ್ಕೆ ನಮ್ಗೆ ಏನೋ ಸುಳ್ಳು ಮಾಹಿತಿಗಳು, ಯಾವುದೋ ಮಾಹಿತಿಗಳು ಬಂದಿದೆ ಅನ್ಕೊಂಡು ಬಂದರು. ಏನು ಎತ್ತ ಸರ್, ಏನು ಬೇಕು ಸರ್, ನಿಮ್ಮ ಅನುಕೂಲ ಹೆಂಗೈತೆ ಹಂಗೆ ಮಾಡಿ ಅಂತೆಲ್ಲ ಅನುಕೂಲ ಮಾಡಿಕೊಟ್ಟೆ. ಕೇಳಿದ್ರೆ ಯಾರೋ ನಿಮ್ಮ ಎಲೆಕ್ಷನ್ಗೋಸ್ಕರ ಡ್ರಿಂಕ್ಸ್ ಸಪ್ಲೈ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಮಗೆ ಮೆಸೇಜ್ ಬಂದಿದೆ, ಅದಕ್ಕೋಸ್ಕರ ನಿಮ್ಮ ಮನೆಯೆಲ್ಲ ಸರ್ಚ್ ಮಾಡಬೇಕು ಅಂದ್ಬಿಟ್ಟು ಇದುವರೆಗೆ ಎಲ್ಲನೂ ಮಾಡಿದ್ದಾರೆ ಸರ್. ಅವ್ರಿಗೆ ಸಂಬಂಧಪಟ್ಟಂಗೆ ಅಬಕಾರಿ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಇದಾಕಲ್ಲ ಯಾವುದೂ ಏನು ಸಿಕ್ಕಿಲ್ಲ ಸರ್ ಅವ್ರಿಗೆ.
ಲಿಕ್ಕರ್ ಏನು ಸಿಗಲಿಲ್ಲ.
ಅದು ಬಿಟ್ಟು ನಾವು ಬಾಳೆಕಾಯಿ ವ್ಯಾಪಾರ ಮಾಡ್ತಾ ಇದ್ದೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಅಮೌಂಟ್ ಸಿಕ್ತು, ಅದನ್ನೆಲ್ಲ ಎಲ್ಲ ಎಂಟ್ರಿ ಮಾಡಿಕೊಂಡು ಮತ್ತೆ ಇಲ್ಲೇ ಕೊಟ್ಟೋಗಿದ್ದಾರೆ.
ಎಷ್ಟು ಅಮೌಂಟು
ಅದು ನಾನು ನೋಡಲಿಲ್ಲ ಸರ್, ಬೆಂಗಳೂರು ಒಂದು ಇರ್ಬೋದು ಅನ್ಕೋತೀವಿ ಸರ್.
ಲೆಕ್ಕ ಒಂದು ಅಂದಾಜು? 6 ಲಕ್ಷ ಆಯ್ತಾ?
5 ಲಕ್ಷ 6 ಲಕ್ಷ ಇದೆ.
ಇಲ್ಲೇ ಕೊಟ್ಟು ಹೋದ ರಿಟರ್ನ್ ಮಾಡಿ
ಅದೆಲ್ಲ ಬಿಲ್ಲೆಲ್ಲ ಇದೆ ಸರ್, ನನ್ನ ಹತ್ರ IT file ಇದೆ, ಬಿಲ್ ಇದೆ, ಎಲ್ಲ ಇದೆ.
ಪೇಮೆಂಟ್ ಇಲ್ಲೇ ಕೊಟ್ರಾ ಮತ್ತೆ?
ಅದಿಲ್ಲೇ ಕೊಟ್ಟೋಗಿದ್ದಾರೆ ಸರ್.
ಹೌದಾ, ಓಕೆ. ನಿಮ್ಮ ಹೆಸರು?
ಭೋಜೇಶ್.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.